ಸೀತಾ ಒಂದು ಹಳ್ಳಿಯಲ್ಲಿ ಬದುಕುತ್ತಿದ್ದ ಪ್ರಾಮಾಣಿಕ, ನಿಷ್ಕಪಟ ಮಹಿಳೆ. ಅವಳು ವಿದ್ಯೆ ಇಲ್ಲದಿದ್ದರೂ ಮಡದಿಯಾಗಿ, ತಾಯಿಯಾಗಿ ತನ್ನ ಕುಟುಂಬಕ್ಕೆ ಜೀವವನ್ನೇ ಅರ್ಪಿಸಿದ್ದಳು. ಗಂಡ ರಾಮು ಹತ್ತಿರದ ಬಡರೈತ. ಮಗ ಅರುಣ್ ಹಳ್ಳಿ ಶಾಲೆಯಲ್ಲಿ ಓದುತ್ತಿದ್ದನು. ಅರುಣನ ಕನಸು ವೈದ್ಯನಾಗುವುದು. ಸೀತಾ ಪ್ರತಿದಿನ ಮನೆಯ ಎಲ್ಲಾ ಕೆಲಸ ಮುಗಿಸಿ ಮಗನ ಪುಸ್ತಕಗಳಿಗೆ ಹಣ ಉಳಿಸಲು ಕೂಲಿಗೆ ಹೋಗ್ತಿದ್ದಳು. ಆದರೆ ರಾಮುಗೆ ಈ ಕನಸು ಇಷ್ಟವಿರಲಿಲ್ಲ. ಏಕೆಂದರೆ ಆತ ಓರ್ವ ದಿನಗೂಲಿ ದರಿತನಾಗಿದ್ದ. ಆದ್ದರಿಂದ ಅವನು ಯಾವಾಗಲೂ ಒಂದು ಮಾತು ಹೇಳ್ತಿದ್ದ. ಅದೇನೆಂದರೆ, ರೈತನ ಮಗ ರೈತನೇ ಆಗಬೇಕು. ಆ ಮಾತು ಅರುಣನ ಹೃದಯಕ್ಕೆ ಗಾಯ ಮಾಡಿತು. ಆದರೆ ಸೀತಾ ಮಾತ್ರ ಆತನ ಕನಸುಗಳ ಮೇಲೆ ನಂಬಿಕೆ ಇಟ್ಕೊಂಡ್ಳು. ತಾನು ಊಟವಿಲ್ಲದೆ ಹೋದರೂ ಮಗನಿಗೆ ಹೊಸ ಪುಸ್ತಕ, ವೈದ್ಯಕೀಯ ಬ್ಯಾಚ್ನ ಕ್ಲಾಸ್ಗಳಿಗೆ ಹಣ ಕೊಟ್ಟು ಅವನ ಮೇಲೆ ಯಾವುದೇ ಭಾರ ಬಾರದಂತೆ ನೋಡಿಕೊಳ್ತಾಳೆ. ಅವಳು ಹೊರಗೆ ಹೋಗಿ ಕೂಲಿ ಕೆಲಸ, ಮನೆ ಕೆಲಸ, ರಸ್ತೆಯಲ್ಲಿ ಹಣ್ಣು ಮಾರಾಟ ಎಲ್ಲವನ್ನೂ ಮಾಡಿ ಹಣ ತಂದು ಮಗನ ಕನಸಿನ ಓದಿಗೆ ಸಹಾಯ ಮಾಡ್ತಾಳೆ. ಸೀತಾ ತನ್ನ ಮಗನ ಭವಿಷ್ಯಕ್ಕಾಗಿ ಎಲ್ಲವನ್ನೂ ತ್ಯಾಗ ಮಾಡ್ತಾಳೆ. ತನ್ನ ಚಿನ್ನದ ಸರ, ಉಂಗುರಗಳನ್ನು ಮಾರಿಕೊಳ್ತಾಳೆ. ತಾನು 2 ತಿಂಗಳುಗಳು ತಿನ್ನದೇ ಉಪವಾಸ ಇದ್ದರೂ ಸಹ ಮಗನಿಗೆ ಪುಸ್ತಕ, ಡ್ರೆಸ್ಸು ಎಲ್ಲವನ್ನೂ ಕೊಡ್ತಾಳೆ. ಅವನಿಗೆ ಯಾವುದೇ ತೊಂದರೆ ಆಗದಂತೆ ನೋಡಿಕೊಳ್ತಾಳೆ. ಅರುಣ್ ಬೆಂಗಳೂರಿಗೆ ಹೋಗಿ ಪಿಜಿ ಮನೆ ಸೇರಿ ಓದ್ಕೊಳ್ತಾನೆ. ಮೊದಲು ದಿನಗಳಲ್ಲಿ ತಾಯಿಯನ್ನು ಬಿಟ್ಟು ಹೋದದ್ದು ನೋವನ್ಸುತ್ತೆ. ಆದರೂ ತಾಯಿಯ ತ್ಯಾಗ ನೆನೆಸಿ ದಿನಾ ರಾತ್ರಿ ಓದ್ತಾನೆ. ಸೀತಾ ಅವನ ಮೊಬೈಲಿಗೆ ದಿನದ ನುಡಿಗಳು, ಪ್ರೋತ್ಸಾಹ, ಪೂರ್ಣ ವಿಶ್ವಾಸ ಹಂಚಿಕೊಳ್ತಾಳೆ. ತಾಯಿಯ ಜ್ಞಾನ, ಪ್ರೋತ್ಸಾಹದಿಂದ ದಿನವೂ ಓದುತ್ತಾನೆ. ಸೀತಾ ಪ್ರತಿದಿನ ಕರೆ ಮಾಡಿ ಮಗನಿಗೆ ಆತ್ಮವಿಶ್ವಾಸ ತುಂಬುತ್ತಾಳೆ. ಆದರೆ ಒಮ್ಮೆ ಅವಳು ತೀವ್ರವಾದ ಹೃದಯ ಸಂಬಂಧಿತ ತೊಂದರೆಯಿಂದ ಬಳಲುತ್ತಾಳೆ. ಮನೆಯಲ್ಲಿ ಯಾರಿಗೂ ಹೇಳದೆ ಪ್ರತಿದಿನ ಆಸ್ಪತ್ರೆಗೆ ಹೋಗ್ತಾಳೆ. ಅರುಣ್ಗೆ ಪರೀಕ್ಷೆ ಮುಗಿದ ನಂತರ ಮಾತ್ರ ತಿಳಿಸಲು ನಿಶ್ಚಯ ಮಾಡ್ತಾಳೆ. ಒಂದು ದಿನ ತೀವ್ರ ಅಸ್ವಸ್ಥತೆಯಿಂದ ಬಿದ್ದ ಸೀತಾಳನ್ನು ಹಳ್ಳಿ ಆಸ್ಪತ್ರೆಯಲ್ಲಿ ದಾಖಲಿಸ್ತಾರೆ. ತುರ್ತು ಶಸ್ತ್ರಚಿಕಿತ್ಸೆ ಬೇಕು ಎಂದು ವೈದ್ಯರು ಹೇಳ್ತಾರೆ. ಅರುಣ್ ಕರೆ ಮಾಡಿದಾಗ ಮೊದಲಿಗೆ ನಗುತ್ತಾ ಹೇಳ್ತಾಳೆ, ನಾನು ನಿನಗೆ ಬೇಗನೆ ನನ್ನ ಆರೋಗ್ಯದ ವಿಷಯ ತಿಳಿಸಿದ್ರೆ ನೀನು ಪರೀಕ್ಷೆಗೆ ಒತ್ತಡದಲ್ಲಿ ಓದ್ಲು ಸಾಧ್ಯ ಆಗ್ಲಿಲ್ಲ ಅನ್ಸಿತ್ತು. ಆದ್ದರಿಂದ ಎಕ್ಸಾಮ್ ಮುಗಿಯೋ ತನಕ ನಾನು ತಾಳ್ಮೆಯಿಂದ ಕಾದೆ. ಆದರೆ ಈಗ ನೀನೇ ನನ್ನನ್ನು ಕಾಪಾಡಬೇಕಿದೆ ಮಗನೇ. ತಾಯಿಯ ಮಾತುಗಳನ್ನು ಕೇಳಿದ ಅವನ ಹೃದಯ ಚೂರ್ಚೂರಾಗುತ್ತದೆ. ಅರುಣ್ ತಡಮಾಡದೆ ಬೆಂಗಳೂರಿನಿಂದ ಧಾವಿಸಿ ಬರ್ತಾನೆ. ಆಗ ತಾನೇ ವೈದ್ಯನಾಗಿರುವ ಅರುಣ್ ತನ್ನ ಗುರುಗಳಾದ ವೈದ್ಯ ನಾಗೇಶ್ ಜೊತೆ ಸೇರಿ ಶಸ್ತ್ರಚಿಕಿತ್ಸೆಗೆ ಮುಂದಾಗ್ತಾನೆ. ಅವನ ಪ್ರಾರ್ಥನೆಯಿಂದ ಮತ್ತು ತಜ್ಞ ವೈದ್ಯ ನಾಗೇಶ್ ಅವರ ಸಹಾಯದಿಂದ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗುತ್ತೆ. ತಾಯಿಯ ಜೀವ ಉಳಿಯುತ್ತೆ ಮತ್ತು ಅವನ ತಾಯಿಗೆ ನವಜೀವನ ದೊರೆಯುತ್ತೆ. ತಕ್ಷಣ ಡಿಸ್ಚಾರ್ಜ್ ಆಗುವ ದಿನ ಅರುಣ್ ತಾಯಿಯ ಕೈ ಹಿಡಿದು ಕೇಳ್ತಾನೆ, ಅಮ್ಮ, ನೀನು ನನಗೆ ಎಷ್ಟು ತ್ಯಾಗ ಮಾಡಿದ್ಯಾ, ನಾನು ನಿನಗಾಗಿ ಏನ್ ಮಾಡ್ಲಿ? ಸೀತಾ ನಗುತ್ತಾ ಹೇಳ್ತಾರೆ, ನಿನ್ನ ಕನಸು ನನಸಾದರೆ ಅದು ನನ್ನ ಬದುಕಿನ ಬೆಸ್ಟ್ ಉಡುಗೊರೆ ಮಗನೇ. ಅರುಣ್ ಈಗ ಹೃದಯ ತಜ್ಞ. ಯಾವಾಗಲೂ ತನ್ನ ಹೆಸರಿನ ಪಕ್ಕ ಸೀತಾಪುತ್ರ ಎಂಬ ಪದ ಬಳಸ್ತಾನೆ. ಅವನನ್ನ ಎಲ್ಲರೂ ಒಂದು ಮಾತು ಕೇಳ್ತಿರುತ್ತಾರೆ, ಸೀತಾ ಅಂದ್ರೆ ಯಾರು? ನೀವೇಕೆ ನಿಮ್ಮ ಹೆಸರಿನ ಮುಂದೆ ಸೀತಾಪುತ್ರ ಅಂತ ಬಳಸ್ತೀರಾ? ಅವನು ಹೆಮ್ಮೆ ಪಟ್ಟು ಹೇಳ್ತಾನೆ, ನನ್ನ ಮೊದಲ ಶಿಕ್ಷಕಿ, ತ್ಯಾಗದ ದಾರಿಯಲ್ಲಿ ನಡೆಯಲು ಕಲಿಸಿದವಳು ಅವರೇ ನನ್ನ ತಾಯಿ ಸೀತಾ. ಅವಳ ಪ್ರೀತಿ ನನ್ನ ಪ್ರೇರಣೆ, ಅವಳ ತ್ಯಾಗ ನನ್ನ ಶಕ್ತಿ. ತಾಯಿಯ ಪ್ರೀತಿ ತೂಕವಿಲ್ಲದ ಬೆಲೆ. ಅವಳ ತ್ಯಾಗ ನಾವು ಎಷ್ಟು ದೊಡ್ಡವರಾದರೂ ಮರೆಯಬಾರದು. ಅವಳು ನಮ್ಮ ಖುಷಿಯಲ್ಲೇ ತನ್ನ ನಲಿವನ್ನು ಹುಡುಕಿದವಳು.